Hello everyone, welcome to S K recipes and tips vlog. ಇವತ್ತು ನಾನು Pomfret Fish Curry ಯಾವ ಥರ ಮಾಡೋದಂತ ನಿಮಗೆ ನಾನು ತೋರಿಸ್ತೇನೆ. ಇದು ಹೋಟೆಲ್ಗಳಲ್ಲೆಲ್ಲ ಈ ಥರನೇ ಮಾಡ್ತಾರೆ, ತುಂಬ ಟೇಸ್ಟ್ ಆಗಿರ್ತದೆ ಈ ಸಾರು ಕೂಡ. ಓಕೆ, ಸ್ಟಾರ್ಟ್ ಮಾಡುವ. ಮೊದಲಿಗೆ ನಾನಿಲ್ಲಿ ಐದು ಮೀನನ್ನು ತಗೊಂಡಿದ್ದೇನೆ. ಇದನ್ನು ಕ್ಲೀನ್ ಮಾಡ್ಕೊಳ್ಳೋಣ. ನಾನು ಇಲ್ಲಿ ಬೇಗನೆ ಕ್ಲೀನ್ ಮಾಡ್ಕೊಳ್ತೇನೆ. ತುಂಬ ಈಸಿ ಕೂಡ ಇದು ಕ್ಲೀನ್ ಮಾಡಲಿಕ್ಕೆ. ಒಂದು ತಲೆ ಭಾಗದಷ್ಟು ಬಾಯಿ ಹತ್ರ ಮಾತ್ರ ಕಟ್ ಮಾಡಲಿಕ್ಕೆ, ಮತ್ತೆ ರೆಪ್ಪೆಯನ್ನು ಮತ್ತೆ ಬಾಲವನ್ನು ಕಟ್ ಮಾಡಿದರೆ ಸಾಕು. ನೋಡಿ, ಈ ಥರ ಕಟ್ ಮಾಡಿಟ್ಕೊಂಡಿದ್ದೇನೆ. ಒಂದು ಮೀನನ್ನು ನಾನು ಮೂರು ಪೀಸನ್ನಾಗಿ ಮಾಡಿಟ್ಕೊಂಡಿದ್ದೇನೆ. ಈಗ ಇದಕ್ಕೆ ರುಬ್ಬಲಿಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನಾನು ಒಂದು ಮಿಕ್ಸಿ ಜಾರಿಗೆ ಅರ್ಧ ಕಡಿಯಷ್ಟು ತೆಂಗಿನ ತುರಿ ಹಾಕಿದ್ದೇನೆ. ಒಂದು ಹದಿನೈದು ಕೆಂಪು ಮೆಣಸು ಹಾಕೊಳ್ತಾ ಇದ್ದೇನೆ. ಎಲ್ಲವನ್ನು ಹಸಿಯಾಗಿ ಹಾಕೊಳ್ಳಿಕ್ಕೆ. ಮೂರು ಸ್ಪೂನಷ್ಟು ಕೊತ್ತಂಬರಿ ಕಾಳು, ಒಂದೂವರೆ ಸ್ಪೂನಷ್ಟು ಜೀರಿಗೆ, ನಂತರ ಅರ್ಧ ಸ್ಪೂನಷ್ಟು ಮೆಂತ್ಯ, ನಂತರ ಹತ್ತು ಕಾಳಷ್ಟು ಕರಿ ಕರಿಮೆಣಸು, ನಂತರ ಅರ್ಧ ಈರುಳ್ಳಿ, ಸಣ್ಣ ತುಂಡು ಶುಂಠಿ, ಒಂದು ಎಂಟು ಎಸಳಿನಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು ನೋಡಿ ಇಷ್ಟು ದೊಡ್ಡಕ್ಕಿದೆ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಒಂದು ಅರ್ಧ ಸ್ಪೂನಷ್ಟು, ನಂತರ ಸ್ವಲ್ಪ ನೀರು ಹಾಕಿ ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ನಂತರ ಒಂದು ಪಾತ್ರೆಯನ್ನು ನಾನು ಬಿಸಿಗಿಟ್ಟಿದ್ದೇನೆ ಇಲ್ಲಿ. ಇದಕ್ಕೆ ಎರಡು ಸ್ಪೂನಷ್ಟು ಎಣ್ಣೆ ಹಾಕೊಳ್ತಾ ಇದ್ದೇನೆ. ದೊಡ್ಡ ಸ್ಪೂನಲ್ಲಿ ಎರಡು ಸ್ಪೂನಷ್ಟು ಎಣ್ಣೆ. ಇದು ಎಣ್ಣೆ ಬಿಸಿ ಆಗುವಾಗ ಇದಕ್ಕೆ ನಾನು ಅರ್ಧ ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಹೆಚ್ಚು ಈ ತರ ಕಟ್ ಮಾಡಿಟ್ಕೊಂಡಿದ್ದೇನೆ. ನಂತರ ಅರ್ಧ ಗೆಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ಸಣ್ಣಕ್ಕೆ ಹೆಚ್ಚಿ ಹಾಕೊಂಡಿದ್ದೇನೆ ಸಿಪ್ಪೆ ಸಮೇತ. ನಂತರ ಒಂದು ಮೂರು ಹಸಿಮೆಣಸನ್ನು ಉದ್ದಕ್ಕೆ ಕ್ರಾಸ್ ಕಟ್ಟಿಂಗ್ ಮಾಡಿ ಹಾಕಿದ್ದೇನೆ. ಇದೆಲ್ಲವನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಪರಿಮಳ ಬರ್ತದೆ ಚೆನ್ನಾಗಿ, ಅವಾಗ ಗೊತ್ತಾಗ್ತದೆ ನಮಗೆ. ನಂತರ ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗ್ತದೆ. ಅದು ಪರಿಮಳ ಬರುವಾಗ ನಾನು ಇಲ್ಲಿ ರುಬ್ಬಿರುವಂತಹ ಮಸಾಲೆಯನ್ನು ಹಾಕ್ತಾ ಇದ್ದೇನೆ. ಇದನ್ನು ಪೂರ್ತಿಯಾಗಿ ಎಲ್ಲ ಮಸಾಲೆಯನ್ನು ಹಾಕೊಂಡಿದ್ದೇನೆ, ನೀರು ಹಾಕ್ಲಿಕ್ಕಿಲ್ಲ. ಈ ಖಾಲಿ ಮಸಾಲೆಯನ್ನೇ ಈ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಕಲಸಿ ಅದನ್ನು ಒಂದು ಮೂರು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಇದಕ್ಕೀಗ ನಾನು ಕಲ್ಲುಪ್ಪು ಹಾಕೊಳ್ತಿದ್ದೇನೆ. ಬೇಕಾದ್ರೆ ಪುಡಿ ಸಾಲ್ಟ್ ಕೂಡ ಹಾಕೊಳ್ಬೋದು. ಇದನ್ನು ಚೆನ್ನಾಗಿ ಕಲಸಿ, ಇದು ಮಸಾಲೆಯಿಂದ ಎಣ್ಣೆ ಬಿಟ್ಕೊಳ್ತದೆ ನೋಡಿ, ಸೈಡಲ್ಲೆಲ್ಲ ಬಿಟ್ಕೊಂಡಿದೆ ಎಣ್ಣೆ ಕೂಡ. ಈಗ ಇದಕ್ಕೆ ನಾನು ರುಬ್ಬಿರುವಂತಹ ಮಸಾಲೆಯ ನೀರನ್ನು ಹಾಕೊಂಡಿದ್ದೇನೆ. ಇದು ಒಂದು ಕುದಿ ಕುದಿಸುವ ಚೆನ್ನಾಗಿ.
ನೀರೆಲ್ಲ ಹಾಕಿ ನಮಗೆ ಎಷ್ಟು ಥಿಕ್ನೆಸ್ ಬೇಕೋ ಅಷ್ಟನ್ನು ಹಾಕ್ ಹಾಕ್ಕೋಬೋದು ನೀರು. ನಂತರ ಇದು ಕುದ್ದಿದೆ ಚೆನ್ನಾಗಿ ಮಸಾಲೆ ಕೂಡ. ಈಗ ಕಟ್ ಮಾಡಿರುವಂತಹ ಮೀನನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ಪೂರ್ತಿ ಹಾಕಿ ನಂತರ ಮುಚ್ಚಳ ಮುಚ್ಚಿ ಇದನ್ನು ಒಂದು ಕುದಿ ಕುದಿಸಿದ್ರೆ ಸಾಕು. ಜಸ್ಟ್ ನೋಡಿ ಈ ಥರ ಬಂದರೆ ಸಾಕು. ತುಂಬಾನೇ ಬೇಯಲಿಕ್ಕಿಲ್ಲ. ಯಾವಾಗಲೂ ಸೀ ಫುಡ್ಡನ್ನು ಜಸ್ಟ್ ಫೈವ್ ಮಿನಿಟ್ಗಿಂತ ಕಡಿಮೆನೇ ಬೇಯಿಸಲಿಕ್ಕೆ. ಇಲ್ಲಿಗೆ ರೆಡಿ ಆಯಿತು fish curry, pomfret fish curry ready to eat. ಇದು ರೆಸ್ಟೋರೆಂಟಲ್ಲೆಲ್ಲ ಹೋಟೆಲ್ಗಳಲ್ಲೆಲ್ಲ ತುಂಬಾನೇ ಈ ಥರನೇ ಮಾಡೋದು, ತುಂಬ ಟೇಸ್ಟ್ ಆಗಿರ್ತದೆ ಈ ಸಾರು ಕೂಡ. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಮತ್ತು ಬೇರೆಯವರಿಗೂ ತಿಳಿಸಿ, ನಾವು ನೀವು ಕೂಡ ಮನೆಯಲ್ಲೇ ಮಾಡ್ಕೊಳ್ಬೋದಂತ ಎಲ್ಲರಿಗೂ ತಿಳಿಸಿ. ಓಕೆ, ಇವತ್ತಿನ ನನ್ನ ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಸೈಡಲ್ಲಿರುವ ಬೆಲ್ ಐಕಾನನ್ನು ಒತ್ತಿ, ಮತ್ತು ಲೈಕ್ ಕೊಡಿ, ಮತ್ತು ಶೇರ್ ಮಾಡಿ, ಎಲ್ಲರಿಗೂ ತಿಳಿಸಿ. ಈ ಥರ ರೆಸ್ಟೋರೆಂಟ್ ಸ್ಟೈಲಲ್ಲಿ ನಾವು ಕೂಡ ಮನೆಯಲ್ಲಿ ಮಾಡ್ಕೊಳ್ಬೋದು ಫಿಶ್ ಕರಿಯನ್ನು ಅಂತೇಳಿ. Okay, thank you.